Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ತುಂಬ ಜನ ಕಮೆಂಟ್ ಮಾಡಿದ್ರಿ, ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ, ಏನಾಯಿತು ಏನಾಯಿತು ಅಂತ ಹೇಳಿಬಿಟ್ಟು. ನಾನು ಮುಂಚೆನೂ ಹೇಳ್ತಿದ್ದೆ ಅಲ್ವಾ, ಟೈಲರಿಂಗ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾ ಇದ್ದೀನಿ ಅಂತ. ಸೊ ಹಾಗಾಗಿ ಅದರಲ್ಲಿ ಬ್ಯುಸಿ ಇದ್ಬಿಟ್ಟೆ. ಇನ್ನು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿದೆ. ಎಲ್ರಿಗೂ, ತುಂಬ ಜನಕ್ಕೆ, ಎಲ್ರಿಗೂ ಅಂತ ಹೇಳೋಕ್ಕೋಗಲ್ಲ, ತುಂಬ ಜನಕ್ಕೆ ನನ್ನ ವ್ಲಾಗ್ಸ್ಗಳಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ವ್ಲಾಗ್ನ ಮಿಸ್ ಮಾಡೋದು ಬೇಡ, ಇವಾಗ ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆಲ್ಲ ತಯಾರಿ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿದಿದೆ. ಇಲ್ಲಿ ನಮ್ಮ ಕನುಷಿ ಆಡ್ತಾ ಇದ್ದಾಳೆ. ಕನುಷಿಗೆ ಇವತ್ತು ಸ್ಕೂಲ್ ರಜೆ ಆಯಿತು, ಸೊ ಹಾಗಾಗಿ ಅವಳು ಆಡ್ತಿದ್ದಾಳೆ. ಇನ್ನು ಸಾನು ಕೂಡ ಊರಿ ಥೂ ಸಾರಿ ಊರಿಗೆಲ್ಲ ಸ್ಕೂಲಿಗೆ ಹೋಗಿದ್ದಾಳೆ. ನನಗೆ ನಿಜಕ್ಕೂ ಹೊಸದಾಗಿ ಮಾಡ್ತಿದ್ದೀನಿ ಏನೋ ವ್ಲಾಗ್ ಅನ್ನೋ ಥರ ಅನಿಸ್ತಿದೆ. ತುಂಬ ದಿನ ಆಗೋಯ್ತಲ್ವಾ, ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಏನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಇನ್ನು ಇಲ್ಲಿ ದಿವಾನ ಇಲ್ಲಿದ್ದನ್ನು ತೆಗೆದು ಇಲ್ಲ ಹಾಕಿದ್ದಾಯಿತು. ಹಬ್ಬಕ್ಕೆ ಏನೇನೆಲ್ಲ ತಯಾರಿಗಳು ಬೇಕು ಅದೆಲ್ಲ ನಡೀತಾ ಇದೆ. ಇನ್ನು ಇಲ್ಲಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇನ್ನು ಹೊಸದಾಗಿ ಒಂದು ತೋರಿಸ್ಬೇಕು ನಾನು ತೊಗೊಂಡಿದ್ದು. ತೋರಿಸೋದು ನಾನು ಆಲ್ಮೋಸ್ಟ್ ನಾನು ಜಾಸ್ತಿ ತೋರಿಸ್ಕೊಳ್ಳಲ್ಲ, ನಿಮಗೂ ಗೊತ್ತಿದೆ ಅದು. ಬಟ್ ಆದರೆ ಮುಂಚೆನೇ ಹೇಳಿದ್ದೆ, ಕಳೆದ ವರ್ಷ ಹಬ್ಬದಲ್ಲೇ ನಾನು ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ದೆ ಚಿಕ್ಕಪೇಟೆಗೆ. ಬಟ್ ಏನೂ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡಲಿಲ್ಲ, ಸೀರೆ ಅಷ್ಟೇ ಶಾಪಿಂಗ್ ಮಾಡ್ಕೊಂಡು ಬಂದೆ. ಪ್ರತಿ ವರ್ಷ ಸೀರೆನ ಮೈಸೂರಲ್ಲಿ ತರ್ತಿದ್ದೆ, ಬಟ್ ಈ ಸರಿ ಸುದರ್ಶನ್ ಸಿಲ್ಕ್ ಹೋಗಿದ್ದೆ, ಅಲ್ಲಿ ತಗೊಂಡು ಬಂದೆ. ಈಗ ಹಬ್ಬಕ್ಕೆ ಏನೇನಾಗಿ ಹೊಸದಾಗಿ ತಂದಿದ್ದೀನಿ ಅದನ್ನು ಶೇರ್ ಮಾಡಿಬಿಡ್ತೀನಿ. ನೆಕ್ಸ್ಟಿಗೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ದಿನ ಎಲ್ಲ ಹೇಗಾಗತ್ತೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಇದು ಹಬ್ಬದ ಹಿಂದಿನ ದಿನ ತಯಾರಿ ಮಾಡ್ಕೊತಾ ಇರೋದು, ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ತೀನಿ. ಇನ್ನು ಮಧು ವಿಡಿಯೋದಲ್ಲಿ ನೋಡ್ಬಿಟ್ಟು ಕೆಲವೊಬ್ಬರು ಮಿಷಿನ್ ಬಗ್ಗೆ ಡೀಟೇಲ್ಸ್ನ ಕೇಳ್ತಾಯಿದ್ರಿ. ಅದು ವಿಡಿಯೋ ಮಾಡಿಟ್ಟಿದ್ದೀನಿ, ಬಟ್ ಎಡಿಟ್ ಮಾಡೋದಕ್ಕೆ ನಂಗೆ ಟೈಮೇ ಆಗ್ತಾಯಿಲ್ಲ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಫಸ್ಟಿಗೆ ಶೇರ್ ಮಾಡಿಬಿಡ್ತೀನಿ.
ಅಲ್ಲೇ ಕೂಡ Happy friendship day.
Happy friendship day ಮುಗ್ದೋಗೈತೆ ಪಾಪ, ಈಗ ಹೇಳ್ತೈತೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಹಾಗೆ ಮುಂದೆ ಹ್ಯಾಪಿ ರಕ್ಷಾ ಬಂಧನ್ ಬರ್ತಿದೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಹ್ಯಾಪಿ ಬಿಲೇಟೆಡ್ ಫ್ರೆಂಡ್ಶಿಪ್ ಡೇ, ಹಾಗೆ ಅಡ್ವಾನ್ಸ್ ರಕ್ಷಾ ಬಂಧನ್ ಅಂತಲೂ ಕೂಡ ವಿಶ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಕನುಷಿನ ತುಂಬ ದಿನ ಆಗೋಗಿತ್ತಲ್ವ, ಈ ಕೋತಿ ಆಟ ಮಿಸ್ ಮಾಡ್ಕೊಂಡಿದ್ರ ಯಾರಾದರೂ? ಇವಾಗ ಅದನ್ನು ಸ್ಯಾರಿ ಯಾವ್ದು ತಂದಿದ್ದೀನಿ, ಹಾಗೆ ಏನು ಹೊಸ್ದಾಗಿ ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇನ್ನು ಇವಾಗ ಫಸ್ಟಿಗೆ ಸೀರೆ ಯಾವ್ದು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಸ್ಯಾರಿ ಈ ರೀತಿಯಾಗಿದೆ.
ಇದು ದೊಡ್ಡ ಬಾರ್ಡ್ರ್ ಬರುತ್ತೆ ಒಂದು ಸೈಡು, ಇನ್ನೊಂದು ಸೈಡು ಚಿಕ್ಕದಾಗಿ ಬಾರ್ಡ್ರ್ ಬರುತ್ತೆ. ಇದು ಪಿಂಕ್ ಆರ್ ಏನು ಯಾವ ಕಲರ್ ಅಂತ ನಂಗೆ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ. ಇದು ವಿಡಿಯೋದಲ್ಲಿ ಏನು ಕಾಣಿಸ್ತಿದೆ ಸೇಮ್ ಕಲರ್ ಈ ಸ್ಯಾರಿ ಇದೆ. ಈ ರೀತಿ ಸ್ಯಾರಿನ ತಗೊಂಡಿರೋದು. ಇದೇನೋ ಟಿಶ್ಯೂ ಸಿಲ್ಕ್ ಅಂತೆ, ನನಗೆ ಗೊತ್ತಿಲ್ಲ. ಇದು ಸುದರ್ಶನಲ್ಲಿ ತಗೊಂಡಿದ್ದು, ಚಿಕ್ಕಪೇಟೆನಲ್ಲಿ ಸುದರ್ಶನ್ ಸಿಲ್ಕ್ಸಲ್ಲಿ ತಗೊಂಡಿದ್ದು. ಆವಾಗ ತರ್ಟಿ ಪರ್ಸೆಂಟ್ ಆಫ್ ಇತ್ತು ಇದು. ಇದು ಐದು ಸಾವಿರದ ಐದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್ ಆಗಿ ನನಗೆ ನಾಲ್ಕು ಸಾವಿರ ರೂಪಾಯಿಗೆ ಈ ಸೀರೆ ಸಿಕ್ಕಿದ್ದು. ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣ. ಸಂತಗೂ ಫೋಟೋ ಕಳಿಸಿ ಕೇಳ್ಬಿಟ್ಟು ತೊಗೊಂಡೆ, ನನಗೆ ಇಷ್ಟ ಆಯಿತು. ಹೇಗಿದೆ ಸ್ಯಾರಿ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ದೇವರಿಗೆ ಉಡ್ಸಿದ್ಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನೋಡಬೇಕು. ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಅಂದರೆ ಬಾರ್ಡರ್ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೆ, ಅಂದರೆ ಡಾರ್ಕ್ ಆಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ. ನಂಗೆ ಈ ರೀತಿ ಬಂದು ತೊಗೊಳಕ್ಕೆ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಹೇಗಿದೆ ಸ್ಯಾರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಳೆದ ವರ್ಷ ಹೇಳಿದಾಗೆ ನಾನು ಸಣ್ಣ ಪುಟ್ಟ ಬೇಡದೇ ಇರೋ ಅಂಥದಕ್ಕೆ ದುಡ್ಡು ಹಾಕೋದ್ರ ಬದಲಾಗಿ ಏನಾದರೂ ದೊಡ್ಡದಾಗಿ ಮಾಡಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಸೊ ಮಾಡಿಸಿದ್ದೀನಿ. ಅದೇನು ಅಂತ ಶೇರ್ ಮಾಡ್ತೀನಿ. ಮುಂಚೆನೇ ಹೇಳಿದ್ದೆ ನಾನು ಏನೋ ಮಾಡಿಸ್ದೆ ಅಂತ ಹೇಳ್ಬಿಟ್ಟು, ಬಟ್ ಶೇರ್ ಮಾಡ್ಕೊಂಡಿರಲಿಲ್ಲ. ಇವತ್ತು ಅದನ್ನು ತೋರಿಸ್ತೀನಿ. ಇಲ್ಲಿ ಇದನ್ನು ತಗೊಂಡಿರೋ ಅಂಥದ್ದು ನಾನು. ಇದು ಇದ್ರ ಜೊತೆ ಇನ್ನೂ ಒಂದಷ್ಟು ತಗೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ದೀಪದ ಕಂಬಗಳು ತಗೋಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ತುಂಬ ವರ್ಷದಿಂದ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೆ, ಹಿತ್ತಾಳೆ ದೀಪನೇ ಇಡ್ತಿದ್ದೆ ಅಲ್ವಾ, ದೀಪದ ಕಂಬಗಳು ಮಾಡ್ಸೋಣ ಅಂತ ಆಸೆ ಇತ್ತು. ಸೊ ಹಾಗಾಗಿ ಈ ರೀತಿ ಮಾಡಿಸಿದ್ದೀನಿ. ಫುಲ್ ಪ್ಲೇನೇ ಮಾಡಿಸಿದ್ದೀನಿ. ಡಿಸೈನ್ ಆದರೆ ಗಲೀಜು ಕೂತ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಪ್ಲೇನ್ ಮಾಡಿಸಿದ್ದೀನಿ. ಇನ್ನು ಈ ದೀಪ ನಾರ್ಮಲಾಗಿ ಅದೇ ಎರಡು ಥರ ಇಡ್ಬೋದು. ಈಗ ಎಲ್ಲ ಕಾಮನ್ ಆಗಿ ಬರೋ ಥರನೇ ಎರಡು ಥರನೂ ಜೋಡಿಸ್ಬೋದಲ್ಲ, ರೀತಿ ತೋರಿಸ್ತೀನಿ. ಹ್ಞೂ ಹೀಗೆ ಹೀಗೆ ಬೇಕಿದ್ರು ಇಷ್ಟು ಬೇಕಿದ್ರು ಮಾಡ್ಕೊಳ್ಬೋದು, ಇಲ್ಲ ಇಷ್ಟು ಬೇಕಿದ್ರು ಇಡ್ಬೋದು. ನಮಗೆ ಸಿಂಪಲಾಗಿ ಮಾಡಬೇಕು ಅಂದಾಗ ಈ ರೀತಿ ಮಾಡ್ಕೊಬೋದು, ಸ್ವಲ್ಪ ಚೆನ್ನಾಗಿ ಇನ್ನೂ ದೊಡ್ಡದಾಗಬೇಕು ಅಂದಾಗ ಈ ರೀತಿ ಸೆಟ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ತ್ರೀ ಪೀಸ್ ಕೇಳಿ ಮಾಡಿಸ್ಕೊಂಡಿದ್ದು, ತ್ರೀ ಪೀಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ಟೂ ಪೀಸ್ ಮಾಡ್ತಾರೆ ಅನ್ಸುತ್ತೆ, ಬಟ್ ನಾನು ತ್ರೀ ಪೀಸ್ ಈಗೆಲ್ಲ ನಾರ್ಮಲಾಗಿ ಬರ್ತಿದೆ ಈ ರೀತಿದು. ಇನ್ನೂ ಒಂದು ಇದು, ನೀನು ಯಾಕವ ಲ್ಯಾಪ್ಟಾಪ್ ತೋರಿಸು ಅಂತ ಯಾರೂ ಕೇಳಿಲ್ಲ ಕಣ, ತಗೋವ.
ಅದೇ ತಕೊ.
ಇದು ಒಂದಲ್ಲ, ಇದು ಮೂರು ಟೋಟಲ್ ಇರೋದು. ಇಲ್ಲಿ ಎರಡು ಕುಂಕುಮದ ಬಟ್ಲನ್ನು ತಗೊಂಡಿದ್ದೀನಿ. ಇದು ಒಂಥರ ಹೊಸ ಥರ ಇತ್ತು. ಈ ರೀತಿಯಾಗಿ ಅದೇ ಮಡ್ಕ ಶೇಪಲ್ಲಿ ಬರುತ್ತೆ, ಬಟ್ ಇದು ಬ್ರಾಡ್ ಬರಲ್ಲ. ಆ ಮಡ್ಕ ಶೇಪಲ್ಲಿ ಹಿಂಗೆ ಹಾಕಿದಾಗ ಕೈಗೆ ಇಟ್ಕೊಬಿಟ್ಟು ಕೆಳಗೆ ಬಿದ್ದುಬಿಡುತ್ತೆ ಕುಂಕುಮದ ಬಟ್ಲು. ಅದಕ್ಕೋಸ್ಕರ ಇಲ್ಲಿ ಬ್ರಾಡ್ ಇರಬೇಕು, ಈ ರೀತಿ ಶೇಪ್ ಇರಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತೊಗೊಂಡೆ. ಇಲ್ಲಿ ಕೆಳಗಡೆ ನಾರ್ಮಲಾಗಿ ಭದ್ರವಾಗಿ ಕೂರ್ಲಿ, ಹಿಂಗೆ ಹಿಂಗೆ ಆಡೋದು ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ತೊಗೊಂಡಿರೋದು. ಏನಾದ್ರ ಜೊತೆಗೆ ಪೂಜೆ ಪುಟ್ಟಿ ಒಂದು ತೊಗೊಂಡಿದ್ದೀನಿ.
ಕೊಡುವ.
ಇರವ ಏನು
ಆಯ್ತಾ?
ಹ್ಞೂ ಹೋಗು. ಇದು ಪೂಜಾ ಪುಟ್ಟಿ, ಪುಟ್ಟದೇನೆ, ತುಂಬ ದೊಡ್ಡದೇನು ಬೇಡ, ಹೂವು ತುಂಬಿಡೋಕ್ಕೆ ಪೂಜಾ ಪುಟ್ಟಿ ಅಲ್ಲ ಇದು, ಫ್ಲವರ್ ಬ್ಯಾಸ್ಕೆಟು, ಸಾರಿ ಮಿಸ್ಟೇಕಾಗಿ ಪೂಜಾ ಪುಟ್ಟಿ ಇದೆ. ಇನ್ನು ಒಂದು ತಟ್ಟೆ, ಇದು ಪ್ಲೇನ್ ಮಾಡಿಸಿದ್ದೀನಿ. ಇದು ಏನು ಡಿಸೈನ್ ಬೇಡ ಅಂತ ಹೇಳ್ಬಿಟ್ಟು ಪ್ಲೇನೇ ಮಾಡಿಸ್ದೆ. ಇವಾಗ ಇದನ್ನೆಲ್ಲ ವಾಶ್ ಮಾಡಬೇಕು. ಹಬ್ಬಕ್ಕಿಂತ ಮುಂಚೆನೇ ಮಾಡಿಸ್ಕೊಂಡ್ಬಿಟ್ಟೆ. ಈಗೆಲ್ಲ ರೇಟು ಕೇಳೋಕ್ಕಾಗಲ್ಲ, ಆ ರೇಂಜ್ಗೆ ಆಗಿಬಿಟ್ಟಿದೆ ಇವಾಗ ಆಲ್ರೆಡಿ. ಅದಕ್ಕೋಸ್ಕರ ನಾನು ಮುಂಚೆನೇ ಸ್ವಲ್ಪ ಅಮೌಂಟ್ ನಂದು ಯಾವುದೋ ಬಂತು, ಹಾಗಾಗಿ ಎಲ್ಲದನ್ನು ಒಂದೇ ಸರಿ ಮಾಡಿಸ್ಬಿಡೋಣ ಅಂತ ಮಾಡಿಸಿದ್ದು. ಫಸ್ಟು ನನಗೆ ಆಸೆ ಇದ್ದಿದ್ದು ಕುಂಕುಮದ ಬಟ್ಲು ತಟ್ಟೆ ತಗೋಬೇಕು ಅಂತ ಅಷ್ಟೇ ಆಸೆ ಬಂದಿದ್ದು.
ಆಸೆ ಬಂದಮೇಲೆ ಅಂದ್ಕೊಂಡೆ ಕುಂಕುಮದ ಬಟ್ಲು ಮತ್ತು ಇದು ಬಂದೋರಿಗೆ ಕೊಡೋಕೆ ಮಾತ್ರ ಯೂಸ್ ಮಾಡ್ತೀವಿ, ದೇವ್ರಿಗೆ ಏನು ಸ್ಪೆಷಲಾಗಿ ನಾನು ಮಾಡಿಸ್ದಂಗೆ ಆಗಲ್ವಲ್ಲ, ಬೇಡ ದೀಪದ ಕಂಬ ಮಾಡಿಸ್ಕೊಂಡ್ಬಿಡೋಣ ಫಸ್ಟು ಅಂತ ಅಂದ್ಕೊಂಡೆ. ಆಮೇಲೆ ಸಂತು ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ಎರಡನ್ನೂ ಒಟ್ಟಿಗೆ ಮಾಡಿಸ್ಕೊಂಡು ಮುಗಿಸ್ದೆ ಈ ವರ್ಷ. ಇದೆರಡೂ ತಗೊಂಡಿದ್ದಾಯಿತು. ಅಮ್ಮ ನಾನೇನೋ ಮಾಡ್ತೀನಿ ಇವಾಗ. ಇದನ್ನೆಲ್ಲ ವಾಶ್ ಮಾಡಬೇಕು. ಇದು ತಗೊಂಡಿರೋ ಅಂಥದ್ದು. ಇದು ಡಿಸೈನ್ ಇದ್ದಿದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ಒಂದು ಕೆ ಜಿಗೆ ಇದು ನೋಡೋದಕ್ಕೆ ಚಿಕ್ಕದು ಅನ್ಸ್ಬೋದು. ನಾನು ಮಾಡಿಸಿರೋದು ಎಷ್ಟು, ಹದಿನೆಂಟು ಇಂಚು. ಹದಿನೆಂಟು ಇಂಚು ಮಾಡಿಸಿದ್ರೆ ಆಲ್ಮೋಸ್ಟ್ ಒಂಬತ್ತು ಬರುತ್ತೆ. ಒಂಬತ್ತು ಇಂಚು ಬರೋ ಥರ ಮಾಡಿಸ್ಬೇಕು ಅಂತ ಹೇಳ್ತಾರೆ. ನೈನ್ ಆ ಸಂಖ್ಯೆ ಒಳ್ಳೆಯದು. ಸೊ ಹಾಗಾಗಿ ಹದಿನೆಂಟು ಇಂಚಿಂದು ದೀಪಗಳಿದು. ಅದೇ ಪ್ಲೇನ್ ಮಾಡಿಸ್ತೇನೆ, ಡಿಸೈನ್ ಮಾಡಿಸಿದ್ರೆ ಇನ್ನು ಸ್ವಲ್ಪ ದೊಡ್ಡದಾಗಿ ಕಾಣಿಸಿರೋದು. ಇಲ್ಲಿ ನವಿಲು ಅದೆಲ್ಲ ಹಾಕೋರು, ಬಟ್ ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಪ್ಲೇನಲ್ಲಿ ಮಾಡಿಸಿದ್ದೀನಿ. ಓಕೆ, ಹೇಗಿದೆ ಅಂತ ಹೇಳಿ ಸ್ಯಾರಿ ಮತ್ತು ಇದು ಸಿಲ್ವರ್ ಐಟಮ್ಸ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮುಗಿಸ್ಕೊತೀನಿ. ಮತ್ತು ಇನ್ನು ಏನೇನು ಪ್ರಿಪ್ರೇಷನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಬಟ್ ಇವಾಗ ಜೊತೆಗೆ ಬೇಳೆನ ಬೇಯೋದಕ್ಕಾಕಿ ಒಬ್ಬಟ್ಟು ಹೂರಣನೂ ಕೂಡ ಈಗಲೇ ರೆಡಿ ಮಾಡ್ಕೊತೀನಿ ಜೊತೆಗೇನೆ. ದೇವ್ರ ಪಾತ್ರೆಗಳೆಲ್ಲದನ್ನು ವಾಶ್ ಮಾಡಿ ಒರೆಸಿ ಡ್ರೈ ಮಾಡೋದಕ್ಕೆ ಇಟ್ಟು ಬಂದಿದ್ದೆ. ಇನ್ನು ಆ ಟೈಮಲ್ಲಿ ಇನ್ಯಾವ್ದ್ಯಾವ್ದು ಕೆಲಸಗಳಾಗುತ್ತೆ ಅದನ್ನು ಮುಗಿಸ್ಕೊಳ್ಬೇಕು ಅಂದ್ಬಿಟ್ಟು ತೋರಣ ಕಟ್ಟಿ ಮುಗಿಸ್ಬಿಡೋಣ ಅಂತ ಹೇಳಿ ತೋರಣನ ಕಟ್ತಾಯಿದ್ದೆ. ಇನ್ನು ಈ ರೀತಿ ಚೆಂಡು ಹೂವಿನ ಹಾರ ಹಾಕಿದ್ದೆ. ಯೂಶಲಿ ಮುಂಚೆ ಎಲ್ಲ ಬೇರೆ ಥರ ಕಟ್ಟಿದ್ದೆ, ಹಿಂದಿನ ವ್ಲಾಗ್ಸ್ ನೋಡಿರೋರ್ಗೆ ಗೊತ್ತಿರುತ್ತೆ ಹಬ್ಬಗಳಲ್ಲಿ. ಬಟ್ ಈ ಸರಿ ನಾನು ಸ್ವಲ್ಪ ಸುತ್ತಾಡೋದು ಕಲ್ತ್ಬಿಟ್ಟಿದ್ದೀನಲ್ವ ಇವಾಗ ಸಂತು ಇಲ್ಲದೇ ಇದ್ರೂ. ಹಾಗಾಗಿ ಹೋದಾಗ ಏನೇನು ಸಿಗುತ್ತೆ, ನನಗೆ ಏನೇನು ಇಷ್ಟ ಆಗುತ್ತೆ ಕಣ್ಣಿಗೆ ಅದೆಲ್ಲದನ್ನು ತೊಗೊಂಡು ಬರ್ತಾಯಿದ್ದೆ. ಅದನ್ನು ತೆಗೆದು ಆ ಕಡೆ ಈ ಕಡೆ ಸೈಡಲ್ಲಿ ಬಿಡೋಣ ಅಂದ್ಕೊಂಡೆ ಆ ಚೆಂಡು ಹೂವಿನ ಹಾರನ. ಬಟ್ ಆದರೆ ಅದು ಲೆಂತ್ ಬರೋಲ್ಲ, ಉದ್ದ ಇದ್ದರೆ ಚೆನ್ನಾಗಿರುತ್ತೆ, ಲೆಂತ್ ಬರೋದಿಲ್ಲ. ಸೊ ಹಾಗಾಗಿ ಬೇಡ, ಅದು ತೆಗಿಯೋದೇ ಬೇಡ, ಹೀಗೆ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೆ. ಇನ್ನು ಗಂಧ ಕುಂಕುಮ ಏನೂ ಇಡೋಕ್ಕೆ ಹೋಗಲಿಲ್ಲ. ಸಣ್ಣಗೆ ಇಡಲ್ಲ ಅಂದಿದ್ದಕ್ಕೆ ಬೇಡ ಮಮ್ಮಿ ಹೀಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಏನೂ ಇರಲಿಲ್ಲ. ಇನ್ನು ಬ್ಯಾಕ್ ಡ್ರಾಪ್ಗೂ ಕೂಡ ಎಲ್ಲವುದನ್ನು ಸ್ಟ್ಯಾಂಡ್ ಹಾಕಿ ಅದಕ್ಕೂ ಸ್ಕ್ರೀನ್ಗಳನ್ನ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಇನ್ನು ಅದಾದಮೇಲೆ ದೇವ್ರ ಫೋಟೋಗಳೆಲ್ಲ ಅರಿಶಿನ ಕುಂಕುಮ ಗಂಧ ಏನೇನು ಇಡಬೇಕು ಅದನ್ನು ಇಡೋಣ ಅಂತ ಇಡ್ತಾಯಿದ್ದೆ. ಹಿಂದಿನ ದಿನವೇ ಫೋಟೋಸು ಹಾಗೆ ದೇವ್ರ ಮನೆಯಲ್ಲಿರೋ ಪಾತ್ರೆ ಎಲ್ಲದನ್ನು ಕ್ಲೀನ್ ಮಾಡಿ ಎತ್ತಿಟ್ಟಿದ್ದೆ. ಇನ್ನು ಪೂಜೆಗೆ ಇವತ್ತೇನು ಬೇಕೋ ಅದನ್ನು ಮಾತ್ರ ಇವತ್ತು ವಾಶ್ ಮಾಡಿದ್ದು. ಇನ್ನು ಎಲ್ಲ ಫೋಟೋಗಳನ್ನು ಮತ್ತೊಂದು ಸರಿ ಎಲ್ಲದನ್ನು ಕ್ಲೀನ್ ಮಾಡಿ ಒರೆಸ್ಕೊಂಡು ಹಾಗೆ ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿದೆ. ಇನ್ನು ಅದಾದಮೇಲೆ ದೀಪಕ್ಕೆ ಬತ್ತಿಗಳನ್ನ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಏನು ಗೊತ್ತಾ, ಈಗ ಇದೆಲ್ಲ ಚಿಕ್ಕ ಕೆಲಸ. ನಾನು ಏನು ಅನ್ಕೊತೀನಿ ಅಂದರೆ ಕೆಲವೊಮ್ಮೆ ಆಗಿದೆ ಈ ರೀತಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾವು ಯಾವ ಕೆಲಸ ಕಣ್ಣಿಗೆ ಕಾಣಿಸುತ್ತೆ ಅದನ್ನು ಅಲ್ಲೇ ಮಾಡಿ ಮುಗಿಸ್ಬಿಟ್ರೆ ಬೆಟರು. ಅಯ್ಯೋ ಬಿಡು ಇದು ಆಮೇಲೆ ಮಾಡಿಕೊಂಡ್ರು ಆಗುತ್ತೆ ಅಂತ ಏನಾದರೂ ಬಿಟ್ಟೋದ್ರೆ ಲಾಸ್ಟಲ್ಲಿ ಆ ಕೆಲಸನೇ ನಮಗೆ ಜಾಸ್ತಿ ಆಗಿರೋ ಥರ ತುಂಬ ಸರಿ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ಯಾವಾಗ ಯಾವಾಗ ಯಾವ್ದ್ಯಾವ್ದು ಸಿಗುತ್ತೆ ಟೈಮು ಆ ಕೆಲಸನ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ದೀಪಗಳಿಗೂ ಫಸ್ಟೇ ಬತ್ತಿ ಹಾಕಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಬತ್ತಿ ಹಾಕಿ ರೆಡಿ ಮಾಡ್ತಾಯಿದ್ದೆ. ಇನ್ನು ಹಾಗೆಯೇ ಸಂತು ಯಾವುದೋ ಮೂವಿನೂ ಕೂಡ ಹಾಕಿದ್ರು, ಹಾಗೆ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಾಡ್ತಾಯಿದ್ದೆ ಕೆಲಸನ. ಇನ್ನು ಸಂತುಗೆ ಹೂವು ಥರ ಹೂವಿನ ಹಾರ ಥರದ್ದು ಕೇಳಿದೆ, ಅವರು ತಂದಿದ್ದರು.
ನೋಡು, ಆರ ಹೆಂಗಿದೆ.
ಸಂತು ಕೈಲಿ ಹಾರ ತರಿಸ್ದೆ. ನನಗೆ ಈ ಈ ರೀತಿ ಸ್ವಲ್ಪ ದೂರ ನಡಿ, ಈ ರೀತಿ ಹಾರ ತರಿಸ್ಬೇಕು. ಆ ಕಡೆ ಬಸ್ ಅಂತ ಕಾಣ್ತದೆ. ಈ ಕಮಲ ಹೂವು ಹಾಕಿರ್ತಾರಲ್ಲ, ಅದು ತರಿಸ್ಬೇಕು ಅಂತ ಆಸೆ ಇತ್ತು. ಅದಕ್ಕೆ ಈ ಸರಿ ಇಷ್ಟು ತರಿಸ್ದೆ. ಆದ್ರೂ ತುಂಡಾಗ್ಲಿಲ್ವಾ ಸಂತು? ಇನ್ನೊಂದು ಸ್ವಲ್ಪ ಉದ್ದ ಇರ್ಬೇಕು ತಾನೆ.
ಹ್ಞೂ, ಇನ್ನೊಂದು ಸ್ವಲ್ಪ ಉದ್ದ ಕೊಡ್ತಾರೆ ಈ ಟೈಮಲ್ಲಿ.
ಇದಕ್ಕೇನೆ ಎಷ್ಟು ಪ್ರೈಸು ಅಂದ್ರೆ ಎರಡೂವರೆ ಸಾವಿರ.
ಎರಡೂವರೆ ಸಾವಿರ.
ಎರಡೂವರೆ ಸಾವಿರ. ಮೂರು ದಿನದ ಮುಂಚೆ ಕೇಳಿದೆ ಇದೇ ತರದ್ದು ವಿಡಿಯೋ ಹಾಕ್ತೀನಿ ಅದು. ಆವಾಗ ಒಂದೂವರೆ ಇತ್ತು ಮೂರು ದಿನದ ಮುಂಚೆ. ಏನು ಸಾಕು ಆಯ್ತು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ ನಮ್ಗೆ. ಉಸಿರೇ ತಗೋ ಸ್ವಲ್ಪ, ಉಸಿರು ಕಟ್ಕೋಬೇಡ.
ಯಪ್ಪ, ಎರಡೂವರೆ ಸಾವಿರ.
ಎರಡೂವರೆ ಸಾವಿರ. ಕಮಲ ಹೂವು ಎಷ್ಟ್ರಿ?
ಆಮೇಲೆ ಐವತ್ತು ರೂಪಾಯಿ ಒಂದು. ಏನು ಚಕ್ಕೆ ಇಷ್ಟೇ ಇರು.
ಹ್ಮ್ ಓ ನಮ್ಮನೆ ಯಾವೆಲ್ಲ ಕಂಡ್ರಿ ಬೇರೆ. ಏ ಅದು ಓ
ಎಲ್ಲವೇ.
ಇಲ್ಲ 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 ಇಲ್ಲ, ಇದು ಯಾವ ಥರ ಮಲ್ಲಿಗೆ ಇದು? ಎಲ್ಲ ಎಲ್ಲ ಹೆಂಗೆ ಮಾಡೋದು? ಇಲ್ಲ, ಶೇಪ್ ತೋರ್ಸು, ಶೇಪ್ ತೋರ್ಸು.
ಮಾಮೂಲಿ ಮಲ್ಲಿಗೆನೆ ನಂತರ
ಕಮಲ ಹೂ ಶೇಪ್ ತೋರ್ಸಮ್ಮ.
ಕಮಲ ಹೂವನ್ನ ಫೋಲ್ಡ್ ಮಾಡೋರು ಅಷ್ಟೇ ಮಾಡೋದು ಇದೆಲ್ಲ.
ಅದೇನು ಅಷ್ಟೊಂದು ಮಾಡೇ ಇಲ್ಲ ನೆಟ್ಟಿಗೆ, ಅಂದರೆ ಅಳಸೆ ಇಲ್ಲ.
ಇದನ್ನ ಇವಾಗ ಇವಾಗ ಹಾಕಲ್ಲ ನಾನು, ಇದನ್ನ ಹಾಕದೆ ನಾಳೆ ಮಧ್ಯಾಹ್ನದ ಮೇಲೆ ಹಾಕ್ತೀನಿ, ಬೆಳಗ್ಗೆನೆ ಹಾಕಲ್ಲ. ಬೆಳಗ್ಗೆ ಹಾಕಿದ್ರೆ ಸಂಜೆ ಹೊತ್ತಿಗೆಲ್ಲ ಬಾಡೋಗಿರುತ್ತೆ. ನಾಳೆ ಮಧ್ಯಾಹ್ನ ಹಾಕೋಣ ಅನ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಬಟ್ಟೆ ಸುತ್ತಿ ಎತ್ತಿಟ್ಬಿಡ್ತೀನಿ ಫ್ರಿಜ್ಜಲ್ಲಿ. ಒಂದಷ್ಟು ರೋಸ್ಗಳು ತಂದವ್ರೆ, ಜೊತೆಗೆ ಹೂಗಳು ನಾನು ಒಂದಷ್ಟು ತಗೊಂಡಿದ್ದೆ, ಮುಂಚೆನೆ ತೆಗೆದಿಟ್ಕೊಂಡಿದ್ದೆ.
ಇಲ್ಲ, ಎತ್ ಮುಟ್ಬೋದಾ ಮುಟ್ಟಂಗಿಲ್ವಾ?
ರೇಟ್ ಜಾಸ್ತಿ ಆಗ್ಬಿಡುತ್ತೆ.
My god, so cute. ಎಲ್ಲ ಮೂಸ್ ತೋರ್ಸ.
ಮೂಸ್ಬಾರ್ದು ಮೂಸ್ಬಾರ್ದು, ದೇವ್ರಿಗೆ ಪೂಜೆಗೆ ಇಡ್ಬೇಕು, ಮೂಸ್ಬಾರ್ದು. ಟಿಶ್ಯೂನೇ ಕೊಡು, ಟಿಶ್ಯೂನೇ ಸುತ್ಬಿಟ್ಟು ಇಟ್ಬಿಡ್ತೀನಿ ಅಂತ. ಇನ್ನು ಈ ಹೂವಿನ ಹಾರನ ತ್ರೀ ಡೇಸ್ ಬ್ಯಾಕ್ ಕೇಳಿದ್ದು ನಾನು. ಆವಾಗ ಈ ಮಲ್ಲಿಗೆ ಹೂವಿನ ಹಾರ ಎಷ್ಟು ಉದ್ದ ಇದೆ, ಇದು ಒಂದೂವರೆ ಸಾವಿರ ಹೇಳಿದರು. ಇನ್ನು ಈ ಸೇವಂತಿಗೆ ಹೂವು ಹಾಕಿ ಕಟ್ಟಿರೋ ಕಮಲ ಹೂವಿನ ಹಾರನ ನಾನ್ನೂರೈವತ್ತು ರೂಪಾಯಿ ಅಷ್ಟೇ ಹೇಳಿದರು. ಬಟ್ ಆದರೆ ಕೇಳಿದೆ ನಾನು, ಈಗ ತೊಗೊಂಡೋಗಿ ಇಟ್ಕೊಳ್ಬೋದಾ ಅಂತ. ಬಟ್ ಆದರೆ ಇಲ್ಲ, ಅದು ಹಾಳಾಗ್ಬಿಡುತ್ತೆ ಹಬ್ಬದ ಒಳಗೆ ಅಂತ ಹೇಳಿದರು. ಸೊ ಹಾಗಾಗಿ ತೊಗೊಳೋದಕ್ಕೂ ಆಗಲಿಲ್ಲ. ನೋಡಿದ್ರೆ ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರ ಆಗಿದೆ ಹೂವಿನ ಹಾರಗಳು. ಸಿಕ್ಕಾಪಟ್ಟೆ ರೇಟ್ ಹ ಎಲ್ಲದ್ರದ್ದು ಜಾಸ್ತಿ ಆಗಿತ್ತು. ಹೀಗೆ ನಾನು ಸುವರ್ಣ ಸುತ್ತಾಡೋಕೆ ಹೋದಾಗ ಹಬ್ಬದ ಶಾಪಿಂಗ್ ಎಲ್ಲ ಸ್ಟಾರ್ಟ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಕೆಲವೊಂದನ್ನು ನೋಡಿ ತೊಗೊಳ್ತಾ ಇದ್ವಿ. ಇನ್ನು ಅದೇ ನಾನು ಹೋಗಿದ್ದಾಗ ಏನೇನು ಬೇಕಾಗುತ್ತೆ ನನಗೆ ಅದನ್ನೆಲ್ಲದನ್ನು ಸ್ವಲ್ಪ ಹಾಗಾಗಿ ನೋಡಿ ತೊಗೊತಾ ಇದ್ದೆ. ಇನ್ನು ಹಾಗೆ ಗಂದಿಗೆ ಅಂಗಡಿನಲ್ಲಿ <clears throat> ಅರಿಶಿನ ಕುಂಕುಮ ಅಡಿಕೆ, ಹಾಗೆಯೇ ದೀಪ ದೀಪದ ಕಂಬಗಳು ತೊಗೊಂಡಿದ್ದೀನಲ್ವ, ಅದಕ್ಕೆ ಸ್ಟ್ಯಾಂಡ್ ಥರ ಬರುತ್ತಲ್ವ ಬತ್ತಿ ಹಾಕೋದಕ್ಕೆ, ಅದನ್ನು ನೋಡೋಣ ಅಂತ ಹೋದೆ. ಬಟ್ ಆದರೆ ಅದು ಆನ್ಲೈನಲ್ಲಿ ಮಾತ್ರ ಸಿಗೋ ಅಂಥದ್ದು, ಇಲ್ಲೆಲ್ಲೂ ಹೊರಗಡೆ ಸಿಗಲಿಲ್ಲ ನನಗೆ. ಸರಿ ಆಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಆನ್ಲೈನಲ್ಲೇ ಆರ್ಡರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಸ್ವಲ್ಪ ಸೊ ತುಂಬ ಏನು ತೊಗೊಳೋದಿರಲಿಲ್ಲ, ಸ್ವಲ್ಪ ನೋಡ್ಕೊಂಡು ಹಾಗೆ ಬಂದ್ವಿ. ಇನ್ನು ಹೂವು ಎಲ್ಲ ಅದನ್ನು ಎತ್ತಿಟ್ಟೆ. ಅದಾದಮೇಲೆ ಬ್ಯಾಕ್ ಡ್ರಾಪ್ಗೆ ಹಿಂದೆ ಏನೇನು ಹಾಕಬೇಕು ಫ್ಲವರ್ ಅದನ್ನೆಲ್ಲ ಹಾಕೋಣ ಅಂತ ಹಾಕ್ತಾಯಿದ್ದೆ. ಇನ್ನು ಸುವರ್ಣವರು ಕೂಡ ಬಂದಿದ್ದರು ನಂಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳಿ. ಹಿಂದಿನ ದಿನವೂ ಬಂದಿದ್ದರು ಪಾಪ ಅವರು, ಡೈಲಿ ಬರ್ತಿದ್ದಾರೆ ನನಗೆ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎಲ್ಲ ಅಂಗಡೀಲಿ ಇರ್ತಾರೆ, ಅದಾದಮೇಲೆ ಬಂದು ಸಂಜೆ ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಕೆಲಸಗಳಲ್ಲಿ. ಹಿಂದಿನ ದಿನ ಬಂದು ಚಕ್ಲಿ ಎಲ್ಲದನ್ನು ಮಾಡಿಕೊಟ್ಟಿದ್ರು. ರವೆ ಉಂಡೆ ನೀವೇನು ನೋಡಿದಾಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಮದುವೆ ವೀಡಿಯೋಸ್ ನೋಡೋರಿಗೆ. ನಾನು ಮಾಡಿಕೊಂಡೆ ರವೆ ಉಂಡೆ. ಇನ್ನು ಸಂಜೆ ಹೊತ್ತಿಗೆ ಬಂದು ಸುವರ್ಣವರು ಚಕ್ಲಿ ಎಲ್ಲದನ್ನು ಬೇಯಿಸ್ಕೊಟ್ರು. ನಾನು ಒತ್ತಿ ಒತ್ತಿ ಕೊಟ್ಟೆ.
ಸುವರ್ಣವರು ಬೇಯಿಸ್ಕೊಟ್ರು. ಮತ್ತು ಇನ್ನಿವತ್ತು ಸ್ವಲ್ಪ ಹೆಲ್ಪ್ ಆಗುತ್ತಲ್ವ ನನಗೂ, ಒಬ್ಬಳೇ ಕೆಲಸ ಮಾಡೋದ್ರ ಜೊತೆಗೆ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಇನ್ನೂ ಸ್ವಲ್ಪ ಬೇಗ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವರು ಬಂದಿದ್ದರು. ಪಾಪ ಅವರು ಕೂಡ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾರೆ ಶುಕ್ರವಾರ, ಆದರೂ ಕೂಡ ಅವರು ಕೆಲಸ ಮುಗಿಸ್ಬಿಟ್ಟು ಮನೇಲಿ ನನಗೂ ಹೆಲ್ಪ್ ಮಾಡೋಣ ಅಂತ ಹೇಳಿ ಬಂದಿದ್ದರು. ಇನ್ನಿಬ್ಬರು ಸೇರ್ಕೊಂಡು ಮಾತಾಡ್ಕೊಂಡು ಬ್ಯಾಕ್ ಡ್ರಾಪ್ ಮಾಡ್ತಾಯಿದ್ವಿ. ಕಳೆದ ಸರಿ ಮಾಡಿದಾಗೆ ಇದೆ, ತುಂಬ ಏನು ಚೇಂಜಸ್ ಇಲ್ಲ. ಬಟ್ ಆದರೆ ಮಧ್ಯದಲ್ಲಿ ಅದನ್ನು ಲ್ಯಾವೆಂಡರ್ ಕಲರ್ದು ಸ್ಕ್ರೀನ್ನ ಚೇಂಜ್ ಮಾಡಿದ್ದೀನಿ. ಅಲ್ಲಿ ವೈಟ್ ಕಲರ್ ಇತ್ತು ಸ್ಕ್ರೀನು, ಬಟ್ ಆದರೆ ಇವಾಗ ಅದಕ್ಕೆ ಲ್ಯಾವೆಂಡರ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಕಳೆದ ಸರಿನೇ ಬೇಕಿತ್ತು ನನಗೆ ಈ ಕಲರ್, ಬಟ್ ಸಿಕ್ಕಿರಲಿಲ್ಲ. ಈ ಸರಿ ನಾನೇ ಈಗ ಜಾಸ್ತಿ ಓಡಾಡ್ತಿರ್ತೀನಲ್ವ ಕ್ಲಾತ್ ಅಂಗಡಿಗೆಲ್ಲ, ಸೊ ಹಾಗಾಗಿ ಆ ಕಲರ್ ಸಿಕ್ಕಿತ್ತು. ನೋಡಿದ ತಕ್ಷಣ ವಾವ್ ಇದು ಬೇಕಿತ್ತಲ್ವ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೆ. ಸೊ ಹಾಗಾಗಿ ಈ ರೀತಿ ಬ್ಯಾಕ್ ಡ್ರಾಪ್ನ ಮಾಡಿದ್ದೆ. ಹೇಗೆ ಕಾಣಿಸ್ತಿದೆ ಅದು ಬ್ಯಾಕ್ ಡ್ರಾಪ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆದ್ರೂ ಯಾರಾದರೂ ಒಬ್ಬರು ಹೆಲ್ಪಿಗಿದ್ರೆ ಎಷ್ಟು ಈಸಿ ಆಗುತ್ತೆ ನಮ್ಮ ಕೆಲಸ ಅಂತ ಅನಿಸುತ್ತೆ. ಇಷ್ಟು ವರ್ಷ ನಾನು ಸಾನು ಮಾಡ್ತಿದ್ವಿ. ಇನ್ನು ಅದಲ್ಲದೆ ಸಂತನು ಕೂಡ ತಂದ್ಕೊಡೋದು ಕೆಲವೊಂದು ಲೇಟ್ ಮಾಡೋರು, ಅದರಿಂದ ಒಂದಷ್ಟು ಲೇಟ್ ಆಗ್ತಿತ್ತು. ಈ ಸರಿ ನಾನೇ ಹೋಗಬೇಕಾಗಿರೋದೆಲ್ಲ ಕೆಲವೊಂದು ತಗೊಂಡು ಬರ್ತಿದ್ದೆ. ಇನ್ನು ಹಾಗೆಯೇ ಹೆಲ್ಪಿಗೆ ಸುವರ್ಣವರು ಕೂಡ ಬಂದಿದ್ದು, ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಇನ್ನು ರಂಗೋಲಿನ ಹಾಕ್ತಾಯಿದ್ದೆ. ಈ ಸರಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಯೂಶ್ವಲಿ ಈ ಸರಿ ಅಲ್ಲ, ನಾನು ಕಳೆದ ಸರಿನೂ ಏನು ಅಷ್ಟೇನು ನನಗೆ ಹಬ್ಬದಲ್ಲಿ ಏನೋ ಗೊತ್ತಿಲ್ಲ, ನಾರ್ಮಲ್ ಡೇಸಲ್ಲಿ ಚೆನ್ನಾಗಿರೋ ರಂಗೋಲಿ ಹಾಕ್ತೀನಿ, ಹಬ್ಬದಲ್ಲಿ ತುಂಬ ಚೆನ್ನಾಗಿರೋ ರಂಗೋಲಿ ಹಾಕೋದಕ್ಕೆ ಆಗೋದೇ ಇಲ್ಲ. ಪರವಾಗಿಲ್ಲ, ದೇವರ ಅಲಂಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ರಂಗೋಲಿ ಹಾಕ್ತೆ. ಇನ್ನು ಸುವರ್ಣವರು ಕೂಡ ಕಲರ್ ಫಿಲ್ ಮಾಡಿಕೊಟ್ರು, ಬೇಗ ಮುಗೀತು ಅದನ್ನು ಕೂಡ. ಇನ್ನು ಸೀರೆ ಉಡ್ಸ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ಇಬ್ಬರು ಸೇರಿ ರೆಡಿ ಮಾಡ್ತಾಯಿದ್ವಿ. ಇನ್ನು ಸ್ವಲ್ಪ ನನಗೆ ಈ ಸ್ಟ್ಯಾಂಡ್ ಯೂಸ್ ಮಾಡಿ ಸೀರೆ ಉಡ್ಸೋದಕ್ಕೆ ನನಗೆ ಕಂಫರ್ಟೇಬಲ್ ಅನಿಸ್ತಾ ಇಲ್ಲ. ಯಾಕೋ ನನಗೆ ಮುಂಚೆ ನನ್ನ ಮನೆ ಮನೆಯಲ್ಲೇ ಮೂರ್ಕಾಲಿನ ಮಣೆ ಇತ್ತಲ್ಲ ಹಿತ್ತಾಳೆದು, ಅದ್ರ ಮೇಲೆ ಮಾ ಉಡ್ಸೋದೇ ಈಸಿ ಅನಿಸ್ತಾ ಇದೆ. ಈಸಿ ಅನಿಸ್ತು ನನಗೆ ಈ ವರ್ಷವೂ ಕೂಡ. ನೆಕ್ಸ್ಟ್ ವರ್ಷದಿಂದ ಬೇಡ, ಮನೆಯಲ್ಲೇ ಉಡ್ಸೋಣ ಅನ್ನೋ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನೋಡೋಣ. ಆದರೆ ಮುಂಚೆನೇ ಹಬ್ಬಕ್ಕಿಂತ ಮುಂಚೆ ಟ್ರಯಲ್ ನೋಡ್ತೀನಿ, ಇಲ್ಲ ಆಗಲಿಲ್ಲ ಅಂದರೆ ಮತ್ತೆ ಅದೇ ಮನೆಯಲ್ಲೇ ಉಡ್ಸೋ ಪ್ರಯತ್ನನ ಮಾಡ್ತೀನಿ. ನಾನಂತೂ ಬಿಟ್ಬಿಡ್ತೀನಿ ಇದನ್ನು ಅಂತ ಅನಿಸ್ತಿದೆ ನನಗೇನೆ. ಬೇಡಪ್ಪ ಇದು ನಾರ್ಮಲಾಗಿ ನನ್ನ ಹಳೆ ಹೇಗೆ ಮಾಡ್ತಿದ್ದೆ ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಸೀರೆನೂ ಎಲ್ಲದನ್ನು ಸುವರ್ಣ ಸುವರ್ಣವರು ಸೇರಿ ಹಾಕಿದ್ವಿ, ಸೀರೆ ಎಲ್ಲದನ್ನು ರೆಡಿ ಮಾಡಿದ್ವಿ. ಇನ್ನು ಅದಾದಮೇಲೆ ನನಗೆ ಬೇಗ ಕೆಲಸ ಮುಗೀತು. ಯೂಶ್ವಲಿ ನಾನು ಮಲಗೋದು ಎರಡು ಗಂಟೆ ರಾತ್ರಿ, ಮೂರು ಗಂಟೆ ರಾತ್ರಿ ಆಗ್ತಿತ್ತು. ಬಟ್ ಆದರೆ ಇವತ್ತು ಸುವರ್ಣವರು ಸಾನು ಎಲ್ಲ ಜೊತೆಗೆ ಸೇರ್ಕೊಂಡಿದ್ರಿಂದಾಗಿ ಬೇಗ ಕೆಲಸ ಮುಗಿಸಿ ನಾನು ಹತ್ತುವರೆ ಹೊತ್ತಿಗೆಲ್ಲ ಕೆಲಸನೇ ಮುಗ್ದಿತ್ತು. ಹನ್ನೊಂದು ಗಂಟೆ ಹೊತ್ತಿಗೆ ಮಲಗಿದೆ. ನಾಳೆ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಇದು ಶಾರ್ಟ್ ವ್ಲಾಗ್ ಆಗಿತ್ತು. ಇನ್ನು ಹಬ್ಬದ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೀರೆ ಉಡ್ಸೋದು ನಾನು ನನಗೆ ಕಂಫರ್ಟಬಲ್ ಇಲ್ಲ ಇದು, ನಾನು ಕಂಫರ್ಟಬಲ್ ಆದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನೇ ಉಲ್ಟಾ ಪಲ್ಟಾ ಹೆಂಗೆಂಗೋ ಮಾಡಿ ಸೀರೆ ಉಡ್ಸಿರ್ತೀನಿ. ಸೊ ಹಾಗಾಗಿ ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ. ನೋಡೋಣ, ನಾನು ಪ್ರಯತ್ನ ಪ್ರಯತ್ನ ಪಟ್ಟು ನನಗೆ ಪರ್ಫೆಕ್ಟಾಗಿ ಬಂತು ಈ ಸ್ಟ್ಯಾಂಡ್ಗೆ ಸೀರೆ ಉಡ್ಸೋದು ಒಂದು ದಿನ. ಆ ವಿಡಿಯೋನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಇವಾಗ ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.